ಬಂದಿದ್ದೆ ನಾನು. ಭಾಳ ಸಂತೋಷ ಆಗ್ತದೆ ಈ ಕಾರ್ಯಕ್ರಮಕ್ಕೆ ಬಂದಾಗ. ಇಷ್ಟೊಂದು ಈ ಸಹಕಾರ ಸಂಘದ ಷೇರುದಾರರು ಭಾಳ ಉತ್ಸಾಹದಿಂದ ತಾವೆಲ್ಲ ಸೇರಿರಬೇಕಾದ್ರೆ ಈ ಸಂಘ, ಈ ಬ್ಯಾಂಕು ಚೆನ್ನಾಗಿ ನಡೆದಿದೆ ಸೊಸೈಟಿ ಅಂತ ಹೇಳಿ ಇವತ್ತು ಹೇಳಲಿಕ್ಕೆ ತಾವೇ ಕಾರಣೀಭೂತರು, ತಾವೇ ಸಾಕ್ಷಿದಾರರು. ಇಷ್ಟೊಂದು ಸಂಖ್ಯೆಯಲ್ಲಿ ಸದಸ್ಯರು ಹೆಚ್ಚಾನು ಹೆಚ್ಚು ನಾನು ನೋಡಿದ್ದೆ ಇದೇ ಮೊದಲನೇ ಸಲ. ಭಾಳಷ್ಟು ಜನ ಸದಸ್ಯರು ಬರೋದಿಲ್ಲ. ಏನು ನಾವು ಶೇರ್ ಹಾಕಿ ಏನು ಲೋನ್ ಬಂದಾಗ ಕೊಡ್ತೀವಿ, ಲೋನ್ ಸರಿಯಾಗಿ ಹೋಗ್ತೀವಿ ಅಂತ ಹೇಳಿ ಅಷ್ಟೇ ಇರ್ತದೆ. ಇದು ನನ್ನ ಬ್ಯಾಂಕು, ನಾನು ಶೇರ್ ಬಂಡವಾಳ ಹಾಕಿ ಹಚ್ಚಿದ ಗಿಡ ಇವತ್ತು 28 ವರ್ಷಗಳವರೆಗೂ ಕೂಡ ಭಾಳ ಎತ್ತರಕ್ಕೆ ಬೆಳೀತಾ ಇದೆ. 1,000 ಸದಸ್ಯರಿಂದ 3,800 ಸದಸ್ಯರಾಗುವವರೆಗೂ ಕೂಡ ಈ ಎಲ್ಲ ಏನಪ್ಪ ಅಂದ್ರೆ 3,831 ಸದಸ್ಯರಾಗಿದ್ದೀರಿ. ಇವತ್ತು ಇಷ್ಟೊಂದು ಸದಸ್ಯರಾಗಿ ಇವತ್ತು ನಿವ್ವಳ ಲಾಭದ ಜೊತೆಗೆ ಭಾಗಾಂಶ 13% ಕೂಡ ಇದರ ಲಾಭವನ್ನು ತಮಗೆ ವೈಯಕ್ತಿಕವಾಗಿ ಕೊಡ್ತಾರೆ ಅಂತ ಹೇಳಿ ಈ ನಮ್ಮ ಪತ್ತಿನ ಸಹಕಾರ ಸಂಘದ ಒಂದು ಬಯಲಾಜದಲ್ಲಿ ತೋರಿಸಿದ್ದಾರೆ. ಇಂಥ ಒಂದು ಸಂಘ ಕಟ್ಟಿ ಯಾವ ಪರಮ ಪೂಜ್ಯ ಚನ್ನಮಲ್ಲೇಶ್ವರ ಪರಶು ಮಠದ ಪರಮ ಪೂಜ್ಯರು ಲಿಂಗೈಕ್ಯ ಗುರುಗಳು ಭಾಳ ಪಾವಡ ಪುರುಷರು, ಅಂಥ ಮಹಾತ್ಮರ ಹೆಸರಿನಲ್ಲಿ ಅವರದೇ ಮಠದ ಪೂಜ್ಯರಾಗಿರ್ತಕ್ಕಂಥ ಸನ್ಮಾನ್ಯ ತಟಸ್ಥಲ ಬ್ರಹ್ಮಿ ಚಂದ್ರಶೇಖರ ಶಿವಾಚಾರ್ಯರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವರು ಪ್ರಾರಂಭ ಮಾಡಿರ್ತಕ್ಕಂಥ ಈ ಒಂದು ಪತ್ತಿನ ಸಹಕಾರ ಸಂಘ ಇವತ್ತು ಭಾಳ ಹೆಮ್ಮರವಾಗಿ ತನ್ನದೇ ಆದಂಥ ಕಟ್ಟಡವನ್ನು ಹೊಂದಿ ಇವತ್ತು ಹೆಮ್ಮರವಾಗಿ ಕೆಲಸ ಮಾಡ್ತಾ ಇದೆ. ಸಂಘದ ಸರ್ವ ಸದಸ್ಯರು ತಾವೆಲ್ಲ ಭಾಳ ಉತ್ಸಾಹದಿಂದ ಈ ಸದಸ್ಯರ ಒಂದು ಸಭೆಗೆ ಆಗಮಿಸಿದ್ದೀರಿ. ತಾವು ತೆಗೆದುಕೊಂಡು ಇರ್ತಕ್ಕಂಥ ಸಾಲವನ್ನು ಒಳ್ಳೆಯ ಕೆಲಸಕ್ಕೆ ಸದುಪಯೋಗ ಆಗ್ತಕ್ಕಂಥ ರೀತಿಯಲ್ಲಿ ಕೆಲಸ ಆಗಬೇಕು. ಆ ಒಂದು ಉದ್ದೇಶದಿಂದ ಏನಪ್ಪ ಅಂದ್ರೆ ಸಂಘ ಸ್ಥಾಪನೆ ಮಾಡಿ ಭಾಳಷ್ಟು ಸಂಘ ಸಂಸ್ಥೆಗಳು ಹುಟ್ಟುತ್ತವೆ ಮತ್ತು ಕೆಲವೇ ದಿನಗಳಲ್ಲಿ ಮುಚ್ಚಿ ಹೋಗ್ತವೆ. ಯಾವುದೇ ಬ್ಯಾಂಕ್ಗಳಾಗಿರ್ಬೇಕು, ಸಂಘ ಸಂಸ್ಥೆಗಳಿಂದ ಸೊಸೈಟಿಯನ್ನು ಪ್ರಾರಂಭ ಮಾಡ್ತೇವೆ. ಕೆಲವೇ ಜನ ಸಾಲ ನಾವು ತೆಗೆದುಕೊಂಡು ಇದು ನಮ್ಮ ಬ್ಯಾಂಕು, ನಮಗಾಗಿ ನಮಗೋಸ್ಕರ ಸಾಲ ಕೊಡ್ತಾರೆ, ಇದನ್ನು ತೆಗೆದುಕೊಂಡು ನಮ್ಮ ಜೀವನದ ಮೌಲ್ಯಗಳನ್ನು ಸುಧಾರಿಸಿ ಒಳ್ಳೆಯ ಕೆಲಸವನ್ನು ಮಾಡಿ ಅದರಿಂದ ನಾಲ್ಕು ಹಣ ಗಳಿಸಿಕೊಂಡು ರೀಪೇಮೆಂಟ್ ಮಾಡ್ತಕ್ಕಂಥದ್ದು. ಸೊಸೈಟಿಗೆ ಹೊಳ್ಳಿ ನಾವು ಸರಿಯಾಗಿ ಸಮಯಕ್ಕೆ ಕಟ್ಟಿದ್ರೆ ಮತ್ತೆ ಬ್ಯಾಂಕ್ನವರು ಏನಪ್ಪ ಅಂದ್ರೆ ಮರುಪಾವತಿ ಸಾಲ ಕೊಟ್ಟಾಗ ಬೇರೆಯವರು ಕೂಡ ಅನುಕೂಲ ಆಗ್ತದೆ. ಇಲ್ಲೇ ಹೋದರೆ ಕೆಲವೊಂದು ಜನ ಅದನ್ನು ತೆಗೆದುಕೊಂಡು ಯಾವುದೋ ಆಡಂಬರದ ಮದುವೆಗೆ, ಮುಂದಿಗೆ, ಕುಕ್ಕುಸ್ಥಾನಕ್ಕೆ, ಬೇರೆ ಬೇರೆ ನಮ್ಮ ಕಾರಣಗಳಿಗೆ ಏನಪ್ಪ ಅಂದ್ರೆ ಆಡಂಬರದ ಖರ್ಚು ಮಾಡ್ತಕ್ಕಂಥದ್ದು ಇವತ್ತು ಭಾಳಷ್ಟಿದೆ. ನಾವು ಆಡಂಬರದ ಖರ್ಚಿನಿಂದೇ ಭಾಳಷ್ಟು ನಮ್ಮ ಮೈ ಮೇಲೆ ಸಾಲ ಇದೆ. ನಾವು ಚಿಕ್ಕವರಿದ್ದಾಗ ನೋಡಿದಾಗ ಎಂಗೇಜ್ಮೆಂಟ್ ಮಾಡಿದ್ರೆ ಏನಪ್ಪ ಅಂದ್ರೆ 5 ಮಂದಿಗೆ ನಾವು ಟ್ರಾವೆಲ್ ಖರ್ಚು ಮಾಡ್ತೀವಿ ಆಗಿನ ಕಾಲಕ್ಕೆ.
ಈಗ ಸಾವಿರಾರು ಮಂದಿ ಎಷ್ಟೇ ಮಂದಿ ಹೋಗಲಿ, ಕಲ್ಲಪ್ಪ ಮಾಡ್ಯಾನಂದ್ರೆ ಮಲ್ಲಪ್ಪ ಮಾಡೋದು, ಮಲ್ಲಪ್ಪ ಮಾಡ್ಯಾನಂದ್ರೆ ಕಲ್ಲಪ್ಪ ಮಾಡೋದು. ಊರಾಗ ಸಾಲ ಮಾಡಿ ಲಗ್ನ ಮಾಡಿ ಆ ಸಾಲದ ಏನಪ್ಪ ಅಂದ್ರೆ ಊರಿಗೆ ಊಟ ಹಾಕ್ಬೇಕು ಅಂದ್ರೆ ಊರಾಗಿರ್ತಾರೆ ನಾಲ್ಕು ಮಂದಿ. ಏ ಇದ್ದೊಬ್ಬ ಮಗನ ಯಾಕೆ ಬರ್ತಿ ಊರಿಗೆ ಆಟ ಹಾಕಿ ಊರು ಹಾಕಿದ್ರು ಏನಾಗ್ತದೆ ಒಮ್ಮೆ ಆತ ಜೀವನದಾಗ ಅಂತ ಹೇಳೋರು ಬೇರೆ ಇರ್ತಾರೆ. ಮುಂದೆ ಹೊಡೆದಾಡ್ತಾವ ಗಂಡ ಹೆಂಡತಿ ಮುಂದೆ ಬಿಡಿಸೋರು ಯಾರು ಇರಲ್ಲ. ಅವ್ರು ಹೇಳಿ ಹುರಿ ಹಾಕಿ ಏನಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಖರ್ಚು ಮಾಡಿ ನಾಳೆ ಹೊಲ ಮಾರಿಸೋ ಪರಿಸ್ಥಿತಿ ಬರ್ತದೆ. ಅಂಥದಕ್ಕಾಗಿ ಖರ್ಚು ಮಾಡದೆ ಇದು ಒಳ್ಳೆಯ ರೀತಿಯಿಂದ ನಿಮ್ಮ ಮನೆಯ ಕೆಲಸಕ್ಕಾಗಿ ಏನಾದರೂ ಕಾರ್ಯಕ್ರಮ ಮಾಡೋದಂತ ನಿಮ್ಮ ಒಂದು ಒಳ್ಳೆಯ ಬಿಸ್ನೆಸ್ ಮಾಡಲಿಕ್ಕಾಗಿ ಏನಾದರೂ ದಂಧ ಮಾಡಲಿಕ್ಕಾಗಿ ಸಣ್ಣ ಸಣ್ಣ ಪುಟ್ಟ ಪೆಟ್ಟಿ ಬಿಸ್ನೆಸ್ಗಳು ಮಾಡಿಕೊಂಡು ಅದನ್ನು ವ್ಯಾಪಾರ ಮಾಡಿ ಅದರಿಂದ ಬಂದಿರತಕ್ಕಂಥ ಲಾಭದಲ್ಲಿ ತಮ್ಮ ಸಂಸಾರ ನಡೀತಕ್ಕಂಥದ್ದು ಆಗಬೇಕು. ಅದರ ಜೊತೆಗೆ ಪತ್ತಿನ ಸಹಕಾರ ಸಂಘದ ಏನು ಲೋನ್ ತೆಗೆದುಕೊಳ್ತೀವಿ ಅದನ್ನು ಕೊಡ್ತಕ್ಕಂಥದ್ದು ಆಗ್ಬೇಕಂತ ಹೇಳಿ ನನ್ನ ಕಳಕಳಿ ವಿನಂತಿ ಇದೆ. ಭಾಳಷ್ಟು ಜನ ಇದನ್ನೇನಪ್ಪ ಅಂತ ನಾನು ಮೆಂಬರ್ ಮಾಡೀನಿ, ಎಲ್ಲ ಆರಾಮಿರ್ತಾರೆ ಅವರು. ಮೆಂಬರ್ ಆಗಿನಿ, ಶೇರುದಾರ ಆಗಿನಿ, ಸುಮ್ಮನೆ ಯಾಕೆ ಬಿಡಮ್ಮ ಆ ಸಾಲ ತೊಗೊಂಡು ಅದು 2 ಬಡ್ಡಿ 3 ಬಡ್ಡಿ ಇರ್ತದೆ, ಹೊರಗೆ 10 ಬಡ್ಡಿ ಕೊಟ್ಟಕ್ಕೆ ಕೊಟ್ರೆ ಅಂತ ಹೇಳಿ ಅದು ತೊಗೊಂಡು ಆ 10 ಬಡ್ಡಿ ಹಂಗೆ ಕೊಟ್ಟಾಗ ಏನಪ್ಪ ಅಂದ್ರೆ ಅವ ಮುಗಿಸ್ಬಿಡ್ತಾನೆ, ಭಾಳ ದಿನ ಬರಂಗಿಲ್ಲ. ಈ ಕಡೆ ಬ್ಯಾಂಕಿಗೆ ನೀವು ಕಟ್ಟೋದಾಗ ಅವ ನಿಮ್ಮನ್ನು ಕೈ ಕೊಡ್ತಾನೆ. ಹೀಗಾಗಿ ಏನಪ್ಪ ಅಂದ್ರೆ ಭಾಳಷ್ಟು ಬ್ಯಾಂಕ್ಗಳು ಬಂದ್ ಆಗ್ತವೆ. ಆ ರೀತಿ ಆಗಬಾರ್ದು. ಈ ಬ್ಯಾಂಕು ಉಳಿಸಿ ಬೆಳೆಸಬೇಕಾದ್ರೆ ಇದನ್ನು ಬ್ಯಾಂಕ್ ಉಳಿಸಿದ್ರೆ ನಮ್ಮ ಕಷ್ಟ ಕಾಲದಲ್ಲಿ ನಮಗೆ ಸಹಾಯ ಆಗ್ತದೆ. ಸಹಾಯ ಆಗ್ತಂದ್ರೆ ಕಷ್ಟ ಬಂದಾಗ ನಾವು ಗ್ಯಾರಂಟಿ ಇರ್ತದೆ. ನಮ್ಮ ಚನ್ನಮಲ್ಲೇಶ್ವರ ಪತ್ತಿನ ಸಹಕಾರ ಬ್ಯಾಂಕ್ ಇದೆ, ನಾವು ರಾತ್ರಿ 12 ಗಂಟೆಗೆ ಹೋದ್ರೆ ಏನಪ್ಪ ಅಂದ್ರೆ ನಮಗೆ ಸಾಲ ಸಿಗ್ತದೆ. ಅದನ್ನು ಒಳ್ಳೆಯ ರೀತಿಯಿಂದ ಸದ್ಬಳಕೆ ಮಾಡಿಕೊಂಡು ನಮ್ಮ ಜೀವನವನ್ನು ಸುಗಮವಾಗಿ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಬಂದ ಗಳಿಕೆಯಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಲಿ ತಮ್ಮ ಮನೆ ಖರ್ಚಿಗಾಗಲಿ ಒಳ್ಳೆಯ ರೀತಿಯಿಂದ ಏನಪ್ಪ ಅಂದ್ರೆ ತಾವು ಅದರ ಉಪಯೋಗ ಮಾಡಿಕೊಂಡು ಬ್ಯಾಂಕಿಗೆ ಸರಿಯಾಗಿ ಸಮಯಕ್ಕೆ ಸೊಸೈಟಿಗೆ ಕಟ್ಟಿದ್ರೆ ಏನಪ್ಪ ಅಂದ್ರೆ ಆ ಸೊಸೈಟಿ ಉಳಿತದೆ, ತಮ್ಮ ಸಂಸಾರ ಕೂಡ ಬದುಕ.
ಸ್ಥಾಪನೆಯನ್ನು ಮಾಡಿ ಈ ಭಾಗದಲ್ಲಿರ್ತಕ್ಕಂಥ ಮಧ್ಯಮ ವರ್ಗದವರಿಗೆ, ಬಡತನದಲ್ಲಿರುವಂಥ ಕುಟುಂಬಗಳಿಗೆ ಆಸರೆಗಾಗಿ ಸ್ಥಾಪನೆ ಮಾಡಿರುವಂಥ ಚನ್ನಮಲ್ಲೇಶ್ವರ ಸಹಕಾರಿ ಬ್ಯಾಂಕ್ 2023-24 ಸಾಲಿನಲ್ಲಿ ನಡೆಯುವಂಥ ಈ ವಾರ್ಷಿಕ ವರದಿಯನ್ನು ನೀವೆಲ್ಲ ಕೇಳಿರುವಂಥದ್ದು, ಕಂಡಿರುವಂಥದ್ದು. ಸ್ವಲ್ಪ ದಿವಸ ಹಿಂದೆ ಸ್ಥಾಪನೆಗೊಂಡಿರುವಂಥ ಈ ಬ್ಯಾಂಕು ಬಹಳಷ್ಟು ಹೆಮ್ಮರವಾಗಿ ಕಲಬುರಗಿ ಮಹಾನಗರದಲ್ಲಿ ಬೆಳೆದಿರತಕ್ಕಂಥದ್ದು. ಇದಕ್ಕೆಲ್ಲ ಯಾರು ಕಾರಣ ಅಂದ್ರೆ ನೀವೆಲ್ಲ ಈ ಸಭೆಯಲ್ಲಿ ಪಾಲ್ಗೊಂಡಿರುವಂಥ ತಾವೆಲ್ಲ ಸದಸ್ಯರು ಈ ಕಾರಣ ಅಂತಕ್ಕಂಥ ಮಾತನ್ನು ಹೇಳಬೇಕಾಗ್ತದೆ. ಈ ಬ್ಯಾಂಕಿನಿಂದ ಬಹಳಷ್ಟು ಕುಟುಂಬಗಳು ಸಹಾಯ ಸಹಕಾರವನ್ನು ಪಡೆದು ತಮ್ಮ ಕುಟುಂಬವನ್ನು ನಿರ್ವಹಣೆ ಮಾಡೋದರ ಜೊತೆಯಲ್ಲಿ ಈ ಬ್ಯಾಂಕಿನ ಏಳಿಗೆಗಾಗಿ ನೀವೆಲ್ಲ ಚಿಂತನೆ ಮಾಡಿರ್ತಕ್ಕಂಥವ್ರು. ನಮ್ಮ ಪಾಟೀಲ್ ಅವರು ಹೇಳಿದ್ರು, ಶಾಸಕರು ಹೇಳಿದ್ರು, ಈ ಬ್ಯಾಂಕಿನಿಂದ ವ್ಯವಹಾರವನ್ನ ಬಹಳಷ್ಟು ಬ್ಯಾಂಕ್ಗಳು ಹೆಂಗದವಂದ್ರ ಸಾಲ ತಗೊಂಡು ಕಟ್ಟಲಾರ್ದಾಗ ಆ ಕಡೆ ಹೋಗುವಂತ ಜನ ಬಹಳ ಜನ ಅದಾರ. ಬ್ಯಾಂಕ್ಗಳನ್ನು ಬೆಳಿಬೇಕಾದ್ರೆ ಬ್ಯಾಂಕಿನ ಜೊತೆಯಲ್ಲಿ ವ್ಯವಹಾರವನ್ನ ಬಹಳ ಪ್ರಾಮಾಣಿಕವಾಗಿ ನಾವು ಇಟ್ಕೊಳ್ಬೇಕು. ತಗೊಂಡಿರುವಂತ ಸಾಲವನ್ನ ಪ್ರಾಮಾಣಿಕವಾಗಿ ನಾವು ಅದನ್ನ ಕಟ್ಟುವಂಥವ್ರು ಆಗ್ಬೇಕು. ನಾವು ಸಮಯಕ್ಕೆ ಸರಿಯಾಗಿ ಆ ಸಾಲವನ್ನ ಮರುಪಾವತಿಸಿದಾಗ ಆ ಬ್ಯಾಂಕಿನ ಬೆಳವಣಿಗೆನೂ ಆಗ್ತದೆ, ನಮ್ಮ ಕುಟುಂಬದ ಬೆಳವಣಿಗೆನೂ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗ್ತದೆ. ಬಹುಶಃ ಬ್ಯಾಂಕಿನಲ್ಲಿ ಸಾಲವನ್ನು ತಗೊಂಡು ಬಹಳಷ್ಟು ಜನ, ಕೆಲವು ಜನ ಹೆಂಗದಾರಂದ್ರ ಬ್ಯಾಂಕಿನಿಂದ ಸಾಲವನ್ನು ಪಡೆದು ಅವರ ಚಟಗಳಿಗೆ ಉಪಯೋಗ ಮಾಡುವಂತ ಜನ ಬಹಳ ಜನ ಅದಾರ. ಕುಟುಂಬದ ಸಮಸ್ಯೆಗೆ ಸ್ಪಂದಿಸದೆ ನಮ್ಮ ವೈಯಕ್ತಿಕ ಚಟಗಳಿಗೆ ಅದನ್ನ ದುಡ್ಡನ್ನು ಬಳಕೆ ಮಾಡಿಕೊಂಡು ಸಮಯಕ್ಕೆ ಆ ದುಡ್ಡನ್ನು ಕಟ್ಟಲಾರದಂತ ಕುಟುಂಬಗಳು ಬಹಳಷ್ಟು ಜನ ಅದಾರೆ. ಅದನ್ನು ಆಗಲಾರ್ದಂಗ ನಮಗ ಆಪತ್ತಿನ ಕಾಲದಲ್ಲಿ ನಾವು ಬ್ಯಾಂಕಿಗೆ ಮೊರೆ ಹೋದಾಗ, ಬ್ಯಾಂಕಿನಿಂದ ಸಾಲವನ್ನು ಪಡೆದಾಗ ನಮ್ಮ ಆಪತ್ತು ಕಾಲಕ್ಕೆ ಅವರು ಬೇಗ ಸಾಲವನ್ನು ಕೊಡುವಂಥವ್ರಾಗಬೇಕು. ಆ ರೀತಿ ನಾವು ಬ್ಯಾಂಕಿನ ಜೊತೆಯಲ್ಲಿ ವ್ಯವಹಾರವನ್ನು ಇಟ್ಟುಕೊಳ್ಬೇಕು ಅಂತ ಈ ಬ್ಯಾಂಕಿನಲ್ಲಿ ಆಡಳಿತ ಮಂಡಳಿಯವರು ಬಹುಶಃ ಕಲಬುರಗಿ ಊರೊಳಗ ಕೆಲವೇ ಕೆಲವು ಬ್ಯಾಂಕ್ಗಳು ಇವತ್ತು ಜೀವಂತವಾಗಿ ಕಾಣುವಂಥವ್ರಾಗಿವೆ. ಅದರಲ್ಲಿ ಚನ್ನಮಲ್ಲೇಶ್ವರ ಪತ್ತಿನ ಸಹಕಾರಿ ಸಂಘ ಒಂದು ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿರ್ತಕ್ಕಂಥದ್ದು ನೋಡಿದಾಗ ನಿಮ್ಮೆಲ್ಲರ ಸಹಕಾರದಿಂದ ಈ ಬ್ಯಾಂಕ್ ಇನ್ನೂ ಹೆಚ್ಚಿನ ರೀತಿಯಿಂದ ಬೆಳೆದು ಈ ಬ್ಯಾಂಕ್ ನಿಮಗೂ ಬೆಳೆಸ್ತದೆ, ಸಮಾಜಕ್ಕೂ ಬೆಳೆಸ್ತದೆ. ಈ ಕಲಬುರಗಿ ಊರೊಳಗ ಒಳ್ಳೆ ಹೆಸರು ಮಾಡುವಂತ ಪ್ರತಿಷ್ಠಿತ ಒಂದು ಸಂಸ್ಥೆ ಯಾವುದಾದ್ರೂ ಇದ್ರೆ ಚನ್ನಮಲ್ಲೇಶ್ವರ ಸಹಕಾರಿ ಬ್ಯಾಂಕ್ ಅಂತ ಹೇಳ್ಬೇಕಾಗ್ತದೆ. ಇಷ್ಟು ಹೆಮ್ಮರವಾಗಿ ಬೆಳಿಬೇಕು ಕಾರಣ ಏನಂತ ಕೇಳ್ಕೊಂಡ್ರ, ಒಬ್ಬ ಗುರುವಿನಿಂದ ಸ್ಥಾಪನೆಗೊಂಡಿರುವಂತ ಈ ಸಹಕಾರಿ ಬ್ಯಾಂಕ್ ಲಿಂಗೈಕ್ಯ ಚಂದ್ರಶೇಖರ ಶಿವಾಚಾರ್ಯರ ಆಶೀರ್ವಾದದಿಂದ ಪ್ರಾರಂಭಗೊಂಡಿರುವಂತ ಈ ಸಂಸ್ಥೆಯನ್ನ, ಈ ಬ್ಯಾಂಕನ್ನ ಇವತ್ತು ಒಬ್ಬ ಗುರುವಿನಿಂದ ಪ್ರಾರಂಭಗೊಂಡು, ಅದಕ್ಕೆ ಹೇಳ್ತಾರೆ ಗುರಿ ಮುಂದಿರಬೇಕು, ಗುರು ಹಿಂದಿರ್ತಾನೆ ಅಂತಕ್ಕಂಥ ಮಾತನ್ನ ನಮ್ಮ ಹಿರಿಯರು ಹೇಳ್ಕೊಂಡು ಬಂದಿರತಕ್ಕಂಥದ್ದು. ಇವತ್ತು ಇಷ್ಟೆಲ್ಲ ಆಡಳಿತ ಮಂಡಳಿ, ಕೆಲವು ಜನ ಆಡಳಿತ ಮಂಡಳಿ ಹಿರಿಯರು ಬಹುಶಃ ನಮ್ಮಿಂದ ಕೆಲವು ಜನ ದೂರ ಆಗಿರಿದ, ಪ್ರಾರಂಭಕ್ಕೆ ಇರುವಂತ ಸದಸ್ಯರು ಇದಕ್ಕೆ ಆಡಳಿತ ಮಂಡಳಿಯವರು ನಮ್ಮಿಂದ ಬಹಳ ದೂರ ಆಗ್ಯಾರ. ಕೆಲವೇ ಜನ ನಮ್ಮ ಪರಮೇಶ್ವರ ಮುನ್ನೋಳಿಯವರಾಗಲಿ, ಸಿದ್ದು ಹೊದಲೂರವರಾಗಲಿ, ಕೆಲವೇ ಜನ ಇವತ್ತು ಈ ಬ್ಯಾಂಕಿಗೆ ಕಂಕಣಬದ್ಧವಾಗಿ ಈ ಬ್ಯಾಂಕನ್ನು ಹುಟ್ಟು ಹಾಕಬೇಕಾದ್ರೆ ಇವರೆಲ್ಲ ಹಿರಿಯರ ಮೂಲ ಕಾರಣ. 1,000 ರೂಪಾಯಿಯಿಂದ ಪ್ರಾರಂಭಗೊಂಡಿರುವಂಥ ಈ ಸಂಸ್ಥೆ ಒಬ್ಬ ಸದಸ್ಯರು ಆಗ್ಬೇಕಾದ್ರೆ 1,000 ರೂಪಾಯಿ ಇತ್ತು. ಅವತ್ತು 1,000 ರೂಪಾಯಿ ಕಟ್ಟಬೇಕಾದ್ರೆ ಬಹಳ ಕಷ್ಟ ದಿನಮಾನಗಳು. ಸದಸ್ಯರಾಗಬೇಕಾದ್ರೆ 1,000 ರೂಪಾಯಿ ಕಟ್ಟಬೇಕಾದ್ರೆ ಬಹಳ ಕಷ್ಟದ ದಿನಗಳಿದ್ದ ಟೈಮ್ನಲ್ಲಿ ಈ ಬ್ಯಾಂಕನ್ನು ಉದ್ಘಾಟನೆ ಮಾಡಿ ಈ ಬ್ಯಾಂಕನ್ನು ಹುಟ್ಟಾಕಿ ಈ ಭಾಗದಲ್ಲಿರ್ತಕ್ಕಂಥ ಶ್ರೀಮಂತರಿಗಾಗಿ ಅಲ್ಲ, ಮಧ್ಯಮ ವರ್ಗದವರಿಗೆ, ಬಡತನದಿಂದ ಕೆಳಗಿರುವಂಥ ಜನರಿಗೆ ಉಪಯೋಗ ಆಗಲಿ ಅಂತಕ್ಕಂಥ ಸದುದ್ದೇಶದಿಂದ ನಾವು ಹಿರಿಯರೆಲ್ಲ ಸೇರಿಕೊಂಡು, ಪೂಜ್ಯರು ಸೇರಿಕೊಂಡು.
ಪಾಟೀಲ್ ಜಿ ಅವರು ಹೇಳಿದ್ರು 4000 ಸದಸ್ಯರ ಏನಪ್ಪ ಅಂತಂದ್ರೆ ಈ ಬ್ಯಾಂಕಿಗೆ ಸದಸ್ಯರು ಇದ್ದಾರೆ ಮತ್ತು ರಿಫಂಡು ತಗೋತಾ ಇದ್ದಾರೆ. ಅದ್ರ ಜೊತೆ ಜೊತೆಗೆ ನನಗೆ ಇಬ್ಬರಿಗೆ ಅಭಿನಂದನೆ ಹೇಳ್ಬೇಕಾಗತ್ತೆ. ಯಾಕಂದ್ರೆ 28 ವರ್ಷ ಅಣ್ಣವ್ರು ಹೇಳ್ತಾ ಇದ್ರು ಬಾಜು, 28 ವರ್ಷ ಬ್ಯಾಂಕ್ ನಡೆದ್ರು ಕೂಡ 3-4 ಮಂದಿ ಅಧ್ಯಕ್ಷರ ಮೇಲೆ ನಡೆದ್ರು. ಅವ್ರ ಅಂಗಣ ಇವರು, ಇವ್ರ ಅಂಗಣ ಅವ್ರು ಅಂದ್ರೆ ಅಷ್ಟು ಪ್ರಾಮಾಣಿಕೆಯಿಂದ ಕೂಡಿರ್ತಕ್ಕಂಥ ಆಡಳಿತ ಮಂಡಳಿ, ಅಷ್ಟೇ ಸಹನಶೀಲರಾಗಿ ಆ ಬ್ಯಾಂಕಿನ ಒಂದು ವ್ಯವಹಾರದಲ್ಲಿ ಭಾಗಿಯಾಗಿರ್ತಕ್ಕಂಥ ನಿಮ್ಮೆಲ್ಲರ ಸದಸ್ಯರ ಒಂದು ಮೆಚ್ಚುಗೆ ಏನಪ್ಪಾ ಅಂತಂದ್ರೆ ನಾವೆಲ್ಲ ಪ್ರದರ್ಶನ ಮಾಡಬೇಕು. ಬಹುತೇಕ ನನಗನ್ನಿಸ್ತದ ಇಡೀ ಕಲಬುರಗಿ ಜಿಲ್ಲೆಯೊಳಗ ನಾವು ಹುಡುಕಾಡ್ಕೋತ ಹೋದ್ರ ಅದು ಚನ್ನಮಲ್ಲೇಶ್ವರ ಸಹಕಾರಿ ಸಂಘ ಮೊಟ್ಟ ಮೊದಲನೇದಾಗಿ ಬರ್ತದೆ ಅಂತ. ಇಷ್ಟು ಯಾರೂ ಲೆಕ್ಕ ಕೇಳೋರು ಇಲ್ಲ, ಲೆಕ್ಕ ಕೊಡೋರು ಇಲ್ಲ, ನಾವು ಎಷ್ಟು ಕೊಟ್ಟಿವಿ ಎಷ್ಟು ಅನ್ನೋದು ತಿಳ್ಕೊಳ್ಳೋರು ಇಲ್ಲ. ಆ ಸಮಯನೂ ಈಗ ಉಳಿದಿಲ್ಲ. ಅದಕ್ಕೆ ಬಂಧುಗಳೇ, ಭಾಳ ಒಳ್ಳೆ ಕೆಲಸ, ತಾವು ಭಾಳ ಸಹನೆಯಿಂದ ಬ್ಯಾಂಕಿಗೆ ಸಹಕಾರ ಕೊಡ್ತಾ ಇದ್ರಿ. ಇಂಥವು ಮಾದರಿಯ ಬ್ಯಾಂಕ್ಗಳಿದ್ರೆ ಈ ಒಂದು.